ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ. ಇದು ನನ್ನ ಮೊದಲನೇ ವಿಡಿಯೋ, ಇದು ನನ್ನ ಯೂಟ್ಯೂಬ್ ಚಾನಲ್. ದಯವಿಟ್ಟು ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟೆಲ್ಲ ನನಗೆ ಬೇಕಿದೆ. ಖಂಡಿತ ನನಗೆ ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ. ಜನರ ಮುಂದೆ ಕಣ್ಣೀರಿಟ್ಟ ತಮಿಳು ನಟಿ ಮುಮ್ತಾಜ್. ಹೌದ್ರಿ, ತಮಿಳುನಾಡಿನ ಖ್ಯಾತ ನಟಿಯಾದ ಮುಮ್ತಾಜ್ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೋನಿಶಾ ಎನ್ ಮೋನಾಲಿಸಾ ಚಿತ್ರದಿಂದ ಬೆಳ್ಳಿತೆರೆಗೆ ಕಾಲಿಡ್ತಾರೆ. ಈ ನಟಿ ಒಂದೆರಡು ಚಿತ್ರಗಳಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಾರೆ. ಅದಾದ ಮೇಲೆ ಚಾನ್ಸ್ಗಳು ಜಾಸ್ತಿ ಸಿಗಲ್ಲ. ಅದಾದ ಮೇಲೆ ಸೈಡ್ ಆ್ಯಕ್ಟ್ರೆಸ್ ಆಗಿ ಸುಮಾರು ಚಿತ್ರದಲ್ಲಿ ಕಾ ಕಂಡುಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಅವ್ರನ್ನ ಅಧಿಕವಾಗಿ ಐಟಮ್ ಡ್ಯಾನ್ಸ್ ಮತ್ತು ಅದಕ್ಕೆ ತಕ್ಕಂಥ ಪಾತ್ರಗಳನ್ನ ಮಾತ್ರ ಅವರಿಗೆ ಕೊಡ್ತಾಯಿದ್ರು. ಆದರೆ ಈಗ ಅವರು ಅದನ್ನೆಲ್ಲ ಬಿಟ್ಬಿಟ್ಟು ಅವರ ಇಸ್ಲಾಂ ಧರ್ಮವನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾಯಿದ್ದಾರೆ. ಈಗೇನಪ್ಪ ಪ್ರಾಬ್ಲಮ್ಮು? ಏನಿಲ್ಲ ಕಣ್ರಿ, ಅವರ ಹಳೆಯ ಫೋಟೋ ಮತ್ತು ವೀಡಿಯೋಗಳನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡ್ತಿದ್ದಾರಂತೆ. ದಯವಿಟ್ಟು ಇದನ್ನು ಯಾರೂ ಶೇರ್ ಮಾಡಬೇಡಿ. ನಾನು ಯಾವಾಗ ಮಾಡಿದ ತಪ್ಪು, ಈಗ ನಾನು ಅರಿವಾಗಿದೆ, ಇನ್ಮೇಲೆ ನಾನು ಇಂಥ ತಪ್ಪುಗಳನ್ನು ಮಾಡಲ್ಲ ಅಂತ ಅವರು ಆ ಸ್ಟೇಜ್ ಮೇಲೆ ಹೇಳಿದ್ದಾರೆ. ಇನ್ನಿರ್ತಕ್ಕಂಥ ಲೈಫಲ್ಲಿ ಘನತೆ ಗೌರವದಿಂದ ನಾನು ಬಾಳಲು ಬದುಕಲು ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ದಯವಿಟ್ಟು ಯಾರು ಅದನ್ನು ಶೇರ್ ಮಾಡಬೇಡಿ ಅಂತ ಸ್ಟೇಜಲ್ಲಿ ಕಣ್ಣೀರಿಟ್ಟು ಆ ವಿಡಿಯೋ ಈಗ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಆಗ್ತಾಯಿದೆ. ಇಷ್ಟೇ ಈ ವಿಡಿಯೋ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ.